ಸಗರ ನಾಡಿನೊಳು ದಕ್ಷಿಣ ಕಾಶಿ ಎನಿಸಿದಂತ ಕ್ಷೇತ್ರ, ಕೃಷ್ಣಾ ನದಿಯ ತೀರದಿ ಮೆರೆಯುವ ತಿಂಥಣಿ ಸುಕ್ಷೇತ್ರ.
ಶ್ರೀ ಕ್ಷೇತ್ರ ತಿಂಥಣಿಯ ದಡದಲ್ಲಿರ್ತಕ್ಕಂತಹ ಕೃಷ್ಣಾ ನದಿಯು ಪ್ರಖ್ಯಾತಿ ಹೊಂದಿರುವುದು ಬಹಳ ಮೌನವಾಗಿ ಹರಿಯುವ ಒಂದು ಮಾತಿಗೆ. ಅದಕ್ಕೆ ಪುರಾಣದ ಇತಿಹಾಸವನ್ನು ನೋಡ್ತಾ ಹೋದರೆ ಜಗದ್ಗುರು ಮೌನೇಶ್ವರರು ತಮ್ಮ ಮಾನಸ ಪುತ್ರರಾದ ಗಂಗಪ್ಪಯ್ಯನವರೊಂದಿಗೆ ಸಮಾಲೋಚನೆಯಲ್ಲಿ ತೊಡಗಿರುವಾಗ ನದಿಯ ಭೋರ್ಗರೆತ ಅವರ ಸಮಾಲೋಚನೆಗೆ ಅಡ್ಡಿಪಡಿಸಿದಾಗ ಜಗದ್ಗುರು ಮೌನೇಶ್ವರರು ಎದ್ದು ನಿಂತು ಕೃಷ್ಣೆ ಎಂದು ಗದ್ಗರಿಸಿ ಕೃಷ್ಣೆಯನ್ನು ಕರೆದಾಗ ಗಂಗಾಮಾತೆಯೇ ನೀರಿನಿಂದ ಎದ್ದು ಬಂದು ಅಪ್ಪಣೆ ಮಹಾಪ್ರಭು ಎಂದು ಕೇಳುತ್ತಾಳೆ. ಆಗ ಜಗದ್ಗುರು ಮೌನೇಶ್ವರರು ಹೇಳ್ತಾರೆ, ನನ್ನ ಮತ್ತು ನನ್ನ ಮಾನಸ ಪುತ್ರನ ಮಾತುಗಳು ನಡೀತಾ ಇದ್ದಾವೆ, ನಿನ್ನ ಈ ಒಂದು ಭೋರ್ಗರೆತದ ಶಬ್ದ ನಮ್ಮಿಬ್ಬರ ಮಾತಿಗೆ ಬಹಳ ತೊಡಕಾಗ್ತಾ ಇದೆ. ಹಾಗಾಗಿ ಈ ತಿಂಥಣಿ ಕ್ಷೇತ್ರದಿಂದ ಹಿಂದೆ 3 ಮೈಲಿ ಹಾಗೂ ಮುಂದೆ 3 ಮೈಲಿ ಈ ಒಂದು ವಿಸ್ತೀರ್ಣದಲ್ಲಿ ನೀನು ಶಾಂತಳಾಗಿ ಹರಿಬೇಕು, ಹಾಗಾಗಿ ಇದು ನನ್ನ ಆಜ್ಞೆ ಅಂತ ಮೌನೇಶ್ವರರು ಆಜ್ಞೆಯನ್ನು ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ಕೃಷ್ಣೆಯು ಶಾಂತಳಾಗಿ ಹರಿಯುವುದನ್ನು ತಿಂಥಣಿ ಕ್ಷೇತ್ರದಲ್ಲಿ ನೋಡಬಹುದು ವೀಕ್ಷಕರೇ. ಇದು ಈ ಒಂದು ನದಿಯ ರಹಸ್ಯ ಮತ್ತು ಪವಾಡ ಎನ್ನುವಂಥದ್ದು.
ಮಂಗಲಂ ಮೌನೇಶ್ವರ ದಿವ್ಯ ಯೋಗಿಗೆ, ಮಂಗಲಂ ಸದ್ಭಕ್ತರ ನಿತ್ಯ ಪೊರೆವಗೆ. ಮಂಗಲಂ ಮೌನೇಶ್ವರ ದಿವ್ಯ ಯೋಗಿಗೆ, ಮಂಗಲಂ ಸದ್ಭಕ್ತರ ನಿತ್ಯ ಪೊರೆವಗೆ.